ಸಾಯಿರಾಮ್ ಸರ್, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ನಿಮ್ಮೆಲ್ಲರ ಇಷ್ಟವಾದಂಥ ನಿರ್ದೇಶಕ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕರ್ನಾಟಕದಲ್ಲಿ ಈ ಎಪ್ಪತ್ತೈದು ವರ್ಷದಲ್ಲಿ ನೂರು ಚಿತ್ರ ನಿರ್ದೇಶನ ಯಾರೂ ಮಾಡಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಅಭಿಮಾನ ದೇವತೆಗಳ ಆಶೀರ್ವಾದದಿಂದ, ನಿರ್ಮಾಪಕರ ಸಹಕಾರದಿಂದ ನಾನು ನೂರು ಚಿತ್ರ ದಾಟಿದ್ದೀನಿ. ಇದು ನೂರು ಐದನೇ ಚಿತ್ರ ಇದು. ಅದು ನನ್ನ ಅದೃಷ್ಟ. ನಿಮ್ಮೆಲ್ಲರಿಗೂ ತಿಳಿದಂಗೆ ಕಾಮಿಡಿ ಪಿಕ್ಚರ್ಸ್ ಮಾಡಿದ್ದೀನಿ, ಡಿವೋಷನ್ ಪಿಕ್ಚರ್ಸ್ ಮಾಡಿದ್ದೀನಿ, ಆ್ಯಕ್ಷನ್ ಪಿಕ್ಚರ್ ಮಾಡ್ತೀನಿ ಮಾಡಿದ್ದೀನಿ, ಕಣ್ಣೀರು ತರೋ ಅಂತ ಅಣ್ಣ ತಂಗಿ, ತವರಿ ಬಾ ತಂಗಿ ಅಂತ ಚಿತ್ರಗಳನ್ನ ನಾನು ಮಾಡಿದ್ದೀನಿ. ಫಸ್ಟ್ ಟೈಮ್ ಸಮಾಜಕ್ಕೆ I want to tell something ಅನ್ನೋ ಉದ್ದೇಶದಿಂದ ಈ ಸೆಪ್ಟೆಂಬರ್ ಟೆನ್ ನಾನು ಆರಿಸ್ಕೊಂಡಿದ್ದೀನಿ. ಸೆಪ್ಟೆಂಬರ್ ಟೆನ್ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, the special of the date, Mother's Day, Father's Day ಥರ ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ ಈ ಸೆಪ್ಟೆಂಬರ್ ಟೆನ್ ಅನ್ನೋದು. ಸಮಾಜದಲ್ಲಿ ನೀವೆಲ್ಲ ಓದಿರ್ಬೋದು, ಸಣ್ಣ ಸಣ್ಣ ವಿಷಯಕ್ಕೆ ಮಕ್ಕಳು ಫ್ರಸ್ಟ್ರೇಷನ್ಗೆ ಹೋಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಈ ರೀತಿ ಬಹುತೇಕ ಜನ ಎಲ್ಲೋ ಮಾನಸಿಕವಾಗಿ ಕುಗ್ಗುತ್ತಾ ಇದ್ದಾರೆ. ಕುಗ್ಗಬಾರದು ಅನ್ನೋ ಉದ್ದೇಶ ಈ ಚಿತ್ರದ ಮೋಟಿವೇಶನ್ ನಾನು ತಗೊಂಡಿದ್ದೀನಿ. ಲಾಸ್ಟ್ ವೀಕ್ ನಿಮ್ಯಾನ್ಸ್ ಹಾಸ್ಪಿಟಲ್ನಲ್ಲಿ ಒಂದು ಪ್ರೊಜೆಕ್ಷನ್ ಅರೇಂಜ್ ಮಾಡಿದ್ದೀನಿ ನಾನು. ಟೋಟಲ್ ಒಂದು ಫಿಫ್ಟಿ ಫೈವ್ ಮೆಂಬರ್ಸು ಫ್ಯಾಕಲ್ಟೀಸ್ ಮಾಡೋರು, ಪಿ ಜಿ ಮಾಡೋರು, ಅಲ್ಲಿರುವಂಥ ಸ್ಟೂಡೆಂಟ್ಸು ಎಲ್ಲರೂ, ಡೈರೆಕ್ಟರ್ ಎಲ್ಲ ನೋಡಿದ್ದಾರೆ. ಅವ್ರು ಒಂದೇ ಮಾತು ಹೇಳಿದ್ದಾರೆ, ನಾವು ಎಷ್ಟು ಇಷ್ಟು ವರ್ಷದ ಏನು ಪ್ರಯತ್ನ ಮಾಡ್ತಾ ಇದ್ದೀವೋ, ನಾವು ಕ್ಲಾಸಸ್ ತಗೊಳ್ತಾ ಇದ್ದೀವೋ, ಕೌನ್ಸಿಲಿಂಗ್ ಮಾಡ್ತಾ ಇದ್ದೀವೋ, ಎಲ್ಲವೂ ಈ ಚಿತ್ರದಲ್ಲಿದೆ. ನಾವು ಹೆಲ್ತ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಮಾಡಿ ಈ ಸಿನಿಮಾನ ನಾವು ತಗೋಬೇಕು, ಸಿನಿಮಾ ಅನ್ನೋದು ಮೋಸ್ಟು ಎಫೆಕ್ಟಿವ್ ಆಗಿರುತ್ತೆ ಅಂತ ಅವರು ತುಂಬ ಖುಷಿಪಟ್ಟಿದ್ದಾರೆ. ಅದರಿಂದ ನಾನು ಇದು ಕಮರ್ಷಿಯಲ್ ಪಿಕ್ಚರ್ಗೆ ಹೀರೋ ಇದ್ದರೆ it will reach automatically. Hero ಮುಖ ನೋಡಿ ಥಿಯೇಟ್ರಿಗೆ ಹೋಗ್ತಾರೆ. ಇಂಥ ಸಿನಿಮಾ ನೀವು ಸ್ವಲ್ಪ ಮನಸ್ಸು ಮಾಡಿದ್ರೆ, ನಮ್ಮನ್ನು ಫ್ರಂಟ್ ಪೇಜಿಗೆ ತಂದರೆ, ಈ ಸಿನಿಮಾ ನೋಡಲೇಬೇಕು, ಸಮಾಜಕ್ಕೆ ಅನುಕೂಲ ಆಗತ್ತೆ ಅನ್ನೋ ಸ್ಪಿರಿಟ್ ನೀವು ನಮ್ಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಯಾಕಂದರೆ ಶಿವರಾಜ್ ಕುಮಾರ್, ಸುದೀಪ್, ವಿಷ್ಣುವರ್ಧನ್, ಅಂಬರೀಷ್ ಎಲ್ಲ ಇತರ ಕಮರ್ಷಿಯಲ್ ಹೀರೋಸ್ ಎಲ್ಲ ಪಿಕ್ಚರ್ಸ್ ನಾನು ಮಾಡಿದ್ದೀನಿ. ಇದರಲ್ಲಿ ಹೀರೋನೇ ಕ ಸ್ಟೋರಿ. ಐದು ಕಥೆಗಳು ನಾನು ತಗೊಂಡಿದ್ದೀನಿ. ಐದು ಕಥೆಗಳು ಸೇರಿಸಿ ಈ ಸಿನಿಮಾ ನಾನು ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಬಂದಿದ್ದೀನಿ. ಯಾವಾಗ ನಾವು ಫ್ರಸ್ಟ್ರೇಷನ್ಗೆ ಹೋಗ್ತೀವೋ, ಇನ್ನು ನಾನು ಬದುಕೋದು ಕಷ್ಟ ಅನ್ನೋ ಟೈಮ್ನಲ್ಲಿ ಏನು ಮಾಡಬೇಕು ಅನ್ನೋ ಸೊಲ್ಯೂಷನ್ ನಾನು ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಒಬ್ಬ ಸ್ನೇಹಿತೆಗೆ ಹೇಳ್ಕೊಂಡ್ರೆ, ಒಬ್ಬ ಅಕ್ಕಗೋ ತಂಗಿಗೆ ಹೇಳ್ಕೊಂಡ್ರೆ, ಒಬ್ಬ ಫ್ಯಾಮಿಲಿ ಡಾಕ್ಟ್ರಿಗೆ ಹೇಳ್ಕೊಂಡ್ರೆ ನಾವು ರಿಲ್ಯಾಕ್ಸ್ ಆಗ್ಬೋದು ಆ ಸಮಯಕ್ಕೆ. ಇಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರ ಪ್ರಾರ್ಥನೆ ಮಾಡಿದ್ರೆ ನೀವು ಆ ಪ್ರಯತ್ನ ವಿತ್ಡ್ರಾ ಮಾಡ್ಕೋಬೋದು ಅನ್ನೋ ಬೇರೆ ಬೇರೆ ಕಾರಣ ಎಲ್ಲ ನಾನು ತೋರಿಸ್ಕೊಂತ ಬಂದೀನಿ ಸಲಹೆಗಳು. ಮುಖ್ಯವಾಗಿ ಏನಂದರೆ, ಆತ್ಮಹತ್ಯೆ ಮಾಡಬೇಕಂದ್ರೆ ಮಾಡ್ಕೋಬೇಕಂದ್ರೆ ತುಂಬ ಧೈರ್ಯ ಬೇಕು, ತುಂಬ ಧೈರ್ಯ ಬೇಕು. ಹೌದಾ? ಎಷ್ಟೋ ಭಯಂಕರವಾದಂಥ ಆತ್ಮಹತ್ಯೆಗೆ ಪ್ರಯತ್ನಗಳಿರುತ್ತೆ. ಆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮಾಡುವಂಥ ಧೈರ್ಯ ಬದುಕೋಕೆ ಮಾಡಿ. ಕಣ್ಣಿಲ್ದವರು, ಕಾಲಿಲ್ದವರು, ಕೈ ಇಲ್ದವರು ಎಷ್ಟೋ ರೆಕಾರ್ಡ್ಸ್ ಮಾಡ್ತಾರೆ, ಎಷ್ಟೆಷ್ಟೋ ಸಾಧನೆ ಮಾಡ್ತಾ ಇದ್ದಾರೆ. ಭಗವಂತ ನಿಮ್ಗೆ ಎಲ್ಲ ಕೊಟ್ಟಿದ್ದಾರೆ, ನೀವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ನೀವು ಸಾಧನೆ ಮಾಡ್ಬೋದು, ಸಾಧನೆ ಮಾಡ್ಬೋದು. ಆತ್ಮಹತ್ಯೆ ಮಾಡುವಂಥ ಧೈರ್ಯ ಬದುಕೋಕೆ ಮಾಡಿ ಅನ್ನೋ ಒಂದು ಫೈನಲ್ ಆಗಿ ಒಂದು ಕಾನ್ಸೆಪ್ಟ್ನ ಜನಕ್ಕೆ ಹೇಳಕ್ಕೆ ಈ ಸೆಪ್ಟೆಂಬರ್ ಟೆನ್ ಚಿತ್ರ ನಾನು ಮಾಡೋಕ್ಕೆ ಅವಕಾಶ ಸಿಕ್ತು. ಇವತ್ತು ನನಗೆ ಮಂಡ್ಯ ಅಂದರೆ ಅಂಬರೀಷ್ ಅನ್ನೋ ಜ್ಞಾಪಕ ಬರ್ತಾರೆ. ರೌಡಿ ಎಮ್ ಎಲ್ ಎ ಮಾಡಿದ್ದೀನಿ, ಸೋಲಿನ ಸರ್ದಾರ ಮಾಡಿದ್ದೀನಿ. ಮುಖ್ಯವಾಗಿ ನಮ್ಮ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ದೊಡ್ಡವರು ಇರುವಾಗ ಆ ಚಿತ್ರವನ್ನು ನಾನು ಮಾಡಿದ್ದೀನಿ. ನನ್ನ ಪಿಕ್ಚರ್ಸ್ ಇಲ್ಲಿ hundred days, one fifty days ಹೋದಂಥ ದಾಖಲೆ ನನಗಿದೆ. ಅದರಿಂದ ನಿಮ್ಮೆಲ್ಲರೂ ನನಗೆ, ನಾನು ಹತ್ರ ಹತ್ರ ನಾಲ್ಕು ವರ್ಷ ಆಯ್ತು ಸಿನಿಮಾ ಮಾಡಿ. ನಾನು ಕರೋನಾ ಬಂದ ಮೇಲೆ ಚಿತ್ರರಂಗ ಡೇ ಟು ಡೇ ಡಿಕ್ರೀಸ್ ಆಗ್ತಾ ಇದೆ. ಥಿಯೇಟ್ರಿಗೆ ಜನಗಳು ಬರ್ತಾ ಇಲ್ಲ. ಇವಾಗ ಪರಿಸ್ಥಿತಿ ದೊಡ್ಡ ದೊಡ್ಡ ಹೀರೋಸ್ ಇರೋ ಚಿತ್ರಗಳನ್ನು ಕಷ್ಟವಾಗ್ತಾ ಇದೆ. ಕರ್ನಾಟಕದಲ್ಲಿ ಥಿಯೇಟ್ರ್ ಯಾಜಮಾನ್ಯ ತುಂಬ ನೋವಿನಲ್ಲಿದ್ದಾರೆ. ಎಷ್ಟೋ ಥಿಯೇಟರ್ಸ್ ಕ್ಲೋಸ್ ಮಾಡ್ತಾ ಇದ್ದಾರೆ. ನಿಮ್ಮ ಸಹಕಾರದಿಂದ ಒಂದು ಒಳ್ಳೆ ಪಬ್ಲಿಸಿಟಿ, ಒಳ್ಳೆ ಮೋಟಿವೇಶನಲ್ ಫಿಲ್ಮ್ ಇದು ನೋಡಬೇಕು, ಜನಕ್ಕೆ ಅನುಕೂಲ ಆಗತ್ತೆ ಅಂತ ನೀವು ಸಹಕಾರ ಕೊಟ್ಟರೆ ತಪ್ಪದೇ ಜನ ಥಿಯೇಟ್ರ್ ಬಂದು ನೋಡ್ತಾರಂತ ನಂಬಿಕೆಯಿಂದ ನಾನು ಇಲ್ಲಿ ಬಂದಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಸಾಯಿರಾಮ್. ಈ ಚಿತ್ರದಲ್ಲಿ ಮೀಸೆ ಆಂಜನಪ್ಪ ಅವರು ರೈತರ ಪಾತ್ರ ಮಾಡಿದ್ದಾರೆ. ಅವರು ರೈತರ ಕಷ್ಟ ಸುಖ ಎಲ್ಲರಿಗೂ ಗೊತ್ತು. ಮಗ ಅಗ್ರಿಕಲ್ಚರ್ ಬಿ ಎಸ್ ಸಿ ಮಾಡ್ತಾ ಇರ್ತಾನೆ, ಆ ಪಾತ್ರ ಜೆ ಸಿ ಅಂತ ಇವರು ಮಾಡಿದ್ದಾರೆ. ಇವರ ಪಾಯಿಂಟ್ ಆಫ್ ವ್ಯೂನಲ್ಲಿ ಆಸೆ ಏನಂದರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾ ಇದ್ದಾರೆ, ರಾಜಕೀಯ ನಾಯಕರ ಮಕ್ಕಳು ರಾಜಕೀಯ ನಾಯಕರು ಆಗ್ತಾ ಇದ್ದಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾ ಇದ್ದಾರೆ, ರೈತರ ಮಕ್ಕಳು ರೈತರಾಗ ಆಗಲ್ಲ. ನಾನು ಎಮ್ ಎಸ್ ಸಿ ಮಾಡಿದ ಮೇಲೆ ನಾನು ರೈತೇ ಆಗ್ತೀನಿ ನಾನು ಅನ್ನೋ ಕಾನ್ಸೆಪ್ಟು ಅವ್ರನ್ನ ನಾವು ತಗೊಂಡಿದ್ದೀವಿ. ಇವರು ತನುಜ ಅವರು ನಿಮ್ಮೆಲ್ಲರಿಗೂ ಪರಿಚಯ, ಕಲಾವಿದೆಯಾಗಿ ಕಿರುತೆರೆ ಸಿನಿಮಾ ರಂಗದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇವರ ಪಾತ್ರ ಏನಂದರೆ, ಮಗಳು ನೈಂಟಿ ಒನ್ ಪರ್ಸೆಂಟ್ ಮಾರ್ಕ್ ತೆಗಿತಾರೆ. ಇವರ ಕಸಿನ್ಸ್ ಎಲ್ಲ ಆಸ್ಟ್ರೇಲಿಯಾ, ಅಮೆರಿಕಾ ಎಲ್ಲೆಲ್ಲೇ ಇರ್ತಾರೆ. ಇವರಿಗೆ ಅವರು ಫೋನ್ ಮಾಡಿ ಹೇಳ್ತಾರೆ, ಏನೇ ನಿನ್ನ ಮಗಳು ನೈಂಟಿ ಒನ್ನೇ ತೊಗೊಂಡಿದ್ದಾರಾ, ಕಾಂಪಿಟೇಷನಲ್ಲಿ ಎಲ್ಲೋ ಇದ್ದಾರೆ ನಿನ್ನ ಮಗಳು. ಇವರು ಚಾಲೆಂಜ್, ನನ್ನ ಮಗಳು ನೈಂಟಿ ನೈನ್ ಪಾಯಿಂಟ್ ನೈನ್ ಬರಬೇಕು, ನೀನು ತಗೊಳ್ಳಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಮಗಳನ್ನ ತುಂಬ ತೊಂದರೆ ಕೊಡ್ತಾರೆ.
ಅದೇ ಕೊರಗಲ್ಲಿ ಪಾಪ ಇದಾಗ್ಬಿಡುತ್ತೆ. ಹಾಂ, ಇರಲಿ, ಮಾಡ್ತಾರೆ ಬಿಡಿ.
ಆ ಮಗಳ ಪರಿಸ್ಥಿತಿ ಏನು? Ninety one ninety two is not ordinary thing, is very good marks. ಒಂದು ಕಾಲದಲ್ಲಿ ಸಿಕ್ಸ್ಟಿ ಅಂದ್ರೇನೆ ಫಸ್ಟ್ ಕ್ಲಾಸ್ ಅಂದಿದ್ವಿ ನಾವು. ಈ ಕಾಲದಲ್ಲಿ ನೈಂಟಿ ನೈನ್ ಪಾಯಿಂಟ್ ನೈನ್ ಅಂದ್ರೇನು ಎಲ್ಲೋ ಒಂದು ಕಡೆ ಕಡಿಮೆನೇ ಅನ್ನಿಸ್ತಾ ಇದೆ. ಹಂಡ್ರೆಡ್ ತಗೊಳ್ಳೋರು ಇದ್ದಾರೆ ಇವಾಗ. ಆ ಮಗು ಪರಿಸ್ಥಿತಿ ಏನು, ಆ ಮಗು ಜೀವನ ಏನು, ಏನಾಗಬೇಕು? ನನಗೋಸ್ಕರ ನನ್ನ ತಾಯಿನೇ ಸತ್ತೋಗುತ್ತಾಳಂತ ನನ್ನ ನನ್ನ ಫೋರ್ಸ್ ಮಾಡ್ತಾ ಇದ್ದಾರೆ ಅನ್ನೋ ಟೆನ್ಷನಲ್ಲಿ ಇರುತ್ತೆ. ಕೊನೆಯಲ್ಲಿ ಎಲ್ಲದಕ್ಕೂ ಒಂದು ಒಂದು ಪರಿವರ್ತನೆ ಕೊಟ್ಟಿದ್ದೀವಿ ನಾವು. ನಾವು ಮಾಡಿದ ತಪ್ಪು ಮಾಡಬಾರದು ಅನ್ನೋದು ನಾವು ಕ್ಲೈಮ್ಯಾಕ್ಸ್ ತೊಗೊಂಡಿದ್ದೀವಿ ನಾವು. It is most important. ಏನು ತಪ್ಪು ಮಾಡಿ ತಿಳ್ಕೊತಾರೆ ಅವರೆಲ್ಲ. ಒಬ್ಬ ಡಾಕ್ಟರು ಕೌನ್ಸಿಲಿಂಗ್ನವ್ರು ತಿಳ್ಕೊಳ್ತಾರೆ. ಅವರು ಫೇಸ್ಬುಕ್ನಲ್ಲಿ ಡಾಕ್ಟರ್ ಇಟ್ಟಿದಂಥ ಆ ಕೌನ್ಸಿಲಿಂಗ್ಸು, ಆ ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿ ಈ ರೀತಿ ಒಂದು ಐದು ಕಥೆಗಳನ್ನ ಚೆನ್ನಾಗಿ ಮಾಡಿ ಆಡಿಯನ್ಸ್ ರೀಚ್ ಔಟ್ ನಾನು ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಬಗ್ಗೆ ಹೇಳಬೇಕಾಗಿಲ್ಲ, ನನ್ನ ಸಿನಿಮಾಗಳು ನೀವು ನೋಡಿದ್ರಿ, ಆಶೀರ್ವಾದ ಮಾಡಿದ್ರಿ, ತುಂಬ ಸಂತೋಷ. ಆಂಜನಪ್ಪ ಅವರೇ, ಶಶಿ
ವಾಯ್ಸ್ ಗಟ್ಟ ಆದ್ರೆ.
ಕೂತ್ಕೊಳ್ಳಿ ಸರ್. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಕೂತ್ಕೊಳ್ಳಿ.
ಸರ್, ಬದಲಾಗಿ ನೀವು ಈ ಕಡೆ ಬನ್ನಿ. ಅವರು.
ಶಶಿ ಮಾತಾಡೋದು.
ನಮಸ್ಕಾರ, ನನ್ನ ಹೆಸರು ಶಂಕನಾದ ಆಂಜನಪ್ಪ ಅಂತ. ನಾನು ತುಮಕೂರು ಜಿಲ್ಲೆಯವನಾದರೂ ನನ್ನನ್ನು ಸಾಮಾನ್ಯ ಗುರುತಿಸೋದು ಮಂಡ್ಯ ಜಿಲ್ಲೆಯವನು ಅಂತ ಕೇಳ್ತಾರೆ.
ಸುಮಾರು ಸಿನಿಮಾ ಮಾಡಿದ್ದೀನಿ. ಆದರೆ ನಮ್ಮ ಗುರುಗಳ ಜೊತೆ ನಾನು ಇಂದ್ರನ ಗೆದ್ದ ನರೇಂದ್ರ ಅಂತ ಒಂದು ಸಿನಿಮಾದಿಂದ ಪರಿಚಯ ಆದೆ. ಅವರು ನನಗೆ ಒಂದು ಒಳ್ಳೆ ಪಾತ್ರ ಕೊಟ್ಟು ಅವತ್ತಿಂದ ಸುಮಾರು ಅವ್ರು ಯಾವ ಸಿನಿಮಾ ಮಾಡ್ತಾರೋ ಅದರಲ್ಲಿ ನನಗೊಂದು ಅವಕಾಶ ಕೊಟ್ಟೇ ಕೊಡ್ತಾ ಇದ್ದಾರೆ. ಅದು ನನ್ನ ಸೌಭಾಗ್ಯ, ಇಂಥವ್ರ ಜೊತೆ ಪಾತ್ರ ಮಾಡೋದು. ಅದೇ ರೀತಿ ಸೆಪ್ಟೆಂಬರ್ ಹತ್ತರೊಳಗೆ ನನಗೊಂದು ರೈತನ ಪಾತ್ರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವರು ನನ್ನ ಮಗನಾಗಿ ಪಾತ್ರ ಮಾಡಿದ್ದಾರೆ. ಗುರುಗಳು ಹೇಳ್ದಂಗೆ ರೈತನ ಮಗ ರೈತ ಯಾಕಾಗಬಾರ್ದು ಅಂತ ಇದ್ರ ನಾನು ಹೇಳ್ತೀನಿ, ಬೇಡ, ನೀ ಚೆನ್ನಾಗಿ ಓದಿದ್ಯಾ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೀನಿ. ಆದರೆ ಇವರು ಕೇಳೋದಿಲ್ಲ, ಇಲ್ಲ ನಾನು ರೈತನಾಗೆ ಇರ್ತೀನಿ ಅಂತಾರೆ. ಮಧ್ಯದಲ್ಲಿ ಏನಾಗುತ್ತೆ ಅಂದರೆ, ನಾನು ಯಾರ ಮನೇಲಿ ಕೆಲಸ ಮಾಡ್ತಾ ಇರ್ತೀನಿ, ದಣಿಗಳು ದಣಿಗಳು ಮಗಳನ್ನ ಇವರು ಪ್ರೀತಿ ಮಾಡ್ತಾರೆ. ಅವರೇ ಪ್ರೀತಿ ಮಾಡ್ತಾರೋ ಇವರೇ ಪ್ರೀತಿ ಮಾಡ್ತಾರೋ, ಒಟ್ಟಿನಲ್ಲಿ ಪ್ರೀತಿ ಅಂಕುರ ಆಗುತ್ತೆ. ಅದು ನನಗೆ ಗೊತ್ತಾಗುತ್ತೆ. ಎಷ್ಟೋ ಹೇಳ್ತೀನಿ, ಬುದ್ಧಿ ಹೇಳ್ತೀನಿ, ಕೇಳೋದಿಲ್ಲ. ಕೊನೆಗೆ ಅವ್ರ ಒತ್ತಡ, ಯಾರು ಜಮೀನ್ದಾರರ ಒತ್ತಡ, ಅದು ಇದರಿಂದ ಕೊನೆಗೆ ನಾನು ನೇಣ ಹಾಕ್ಕೊಂಡು ಸತ್ತೋಗ್ತೀನಿ. ಅಷ್ಟು ನನ್ನ ಪಾತ್ರ. ಗುರುಗಳು ನನ್ನ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಚಿರಋಣಿ. ತಾವೆಲ್ಲರೂ ಸಿನಿಮಾ ರಿಲೀಸ್ ಆದಮೇಲೆ ಚಿತ್ರಮಂದಿರಕ್ಕೆ ಬಂದು ನಮ್ಮಂಥ ಕಲಾವಿದರನ್ನ ಪ್ರೋತ್ಸಾಹಿಸಿ, ಆಶೀರ್ವದಿಸಿ, ಹಾರೈಸಿ ಅಂತ ನಿಮ್ಮಲ್ಲೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಸರ್.